ಸವ್ಯಸಾಚಿ ಸುದ್ದಿಜಲ ವಾರ್ತೆಗಳಿಗೆ ಸ್ವಾಗತ. ದಲಿತ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕ ಮಂಡ್ಯ ಪ್ರತಿಭೆಗಳ ಒಂದು ನೆನಪು ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಕೆ ವಿ ಶಂಕರೇಗೌಡ ಸಭಾಂಗಣದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ Professor Jayaprakash Gowda, Professor T S Chandrashekar, Mavalli Shankar, M S Shashikar, Hulkere Mahadev, doctor S Tukaram, Lakshman Chirnalli, Urugalawadi Ramaiah ಇನ್ನಿತರರು ಉಪಸ್ಥಿತರಿದ್ದರು.
ಅನ್ನುವಂಥದ್ದನ್ನ ಹುಟ್ಟಾಕೋದಕ್ಕೆ ಮೂಲ ಕಾರಣ ಆದಂಥವರು ಓ ಶ್ರೀಧರನ್. ಅವರು ಕೇರಳದಲ್ಲಿದ್ದರೂ ಕೂಡ ಕನ್ನಡವನ್ನ ಸ್ಪಷ್ಟವಾಗಿ ಕಲಿತು ದಲಿತ ಚಳವಳಿಯ ಆವತ್ತಿನ ಕಾಲಘಟ್ಟದಲ್ಲಿ ಪ್ರೊಫೆಸರ್ ಬಿ ಕೆ ಅವರ ಜೊತೆಗೆ, ಡಾಕ್ಟರ್ ಸಿದ್ಧಲಿಂಗಯ್ಯನವ್ರ ಜೊತೆಗೆ ಇದ್ದು ಅವರು ದಸಂಸ ಕಟ್ಟೋದ್ರಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿದ್ದಾರೆ ಅನ್ನೋದನ್ನ ನಾವಿಲ್ಲಿ ನೆನಪು ಮಾಡ್ಕೊಳ್ಬೇಕು. ಶ್ರೀಧರನ್ ಅವರು ಏತ್ರಿನಲ್ಲಿ ಕೆಳಗಡೆ ಒಂದು ಚಿಕ್ಕ ಕೋಣೆಯಲ್ಲಿದ್ದರು, ವಕೀಲಿಕೆ ಮಾಡ್ತಾ ಇದ್ರು, ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಸ್ವತಃ ಅವರೇ ಅಡ್ವೊಕೇಟ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಮತ್ತು ದಲಿತ ಸಂಘರ್ಷ ಸಮಿತಿಯ ಭಾಗವಾಗಿ ಕೆಲಸ ಮಾಡ್ತಾ ಇದ್ರು. ಯಾರೇ ಹೋದ್ರೂ ಕೂಡ ಶ್ರೀಧರನ್ರವ್ರನ್ನ ಮಾತಾಡಿಸಿ ಮೇಲ್ಗಡೆ ಬರುವಂತ ಒಂದು ಪರಿಪಾಠ ಅಲ್ಲಿತ್ತು. ಅಂತ ಒಂದು ಸಂದರ್ಭದಲ್ಲಿ ದೇವೇಂದ್ರ ಹೆಗ್ಗಡೆ ಅಲ್ಲಿಗೆ ಅಚಾನಕ್ಕಾಗಿ ಬಂದ್ರು. ಒಂದು ಸಂಜೆ ಬಂದು, ನಾನು ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತ, ಗುಲ್ಬರ್ಗಾಯಿಂದ ಬಂದಿದ್ದೀನಿ ಅಂತ ಹೇಳಿ ಪರಿಚಯ ಮಾಡಿಕೊಂಡ್ರು. ಹಾಗೆ ಪರಿಚಯ, ಸ್ನೇಹ ಎಲ್ಲ ಆಯಿತು. ಏನ್ ಮಾಡ್ತಾ ಇದ್ದೀರಿ ಅಂತ ಹೇಳಿದಾಗ ನಮ್ಮನ್ನ ಅವರು ನಿಮಾನ್ಸಲ್ಲಿ ಎಂ ಫಿಲ್ ಮಾಡಕ್ ಬಂದಿದ್ರು. ಅವರು ಎಂ ಫಿಲ್ ಅಡ್ಮಿಷನ್ ಆಗಿತ್ತು, ಹಾಸ್ಟ್ಲಿಗೆ ಸೇರಿದ್ರು. ನಮ್ಮನ್ನ ಹಾಸ್ಟ್ಲಿಗೆ ಕರ್ಕೊಂಡೋದ್ರು. ತದನಂತರ ಹೋರಾಟಗಳಲ್ಲಿ ಹೆಚ್ಚು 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 ಕ್ರಿಯಾಶೀಲವಾಗಿ ಅವರು ತೊಡಗಿಸ್ಕೊಂಡ್ರು. ಅವರು ಒಳ್ಳೆ ಬರಹಗಾರ. ಒಬ್ಬ ಯಾವುದೇ ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಆ ಕಾರ್ಯಕ್ರಮದ ಯಶಸ್ವಿಗಾಗಿ ಸಂಪೂರ್ಣವಾಗಿ ತನ್ನನ್ನು ತಾನು ತೊಡಗಿಸ್ಕೊಳ್ತಾ ಇದ್ದಂಥ ಮನುಷ್ಯ. ಅದು ಎಷ್ಟೇ ಕಷ್ಟ ಇರಲಿ ಅದಕ್ಕೆ ಹೆದರ್ತಾ ಇರಲಿಲ್ಲ ಆತ. ನಾವು ಅವಾಗ ಬಹುಶಃ ಇಲ್ಲೆಲ್ಲ ಗೊತ್ತಿರುವಂಥದ್ದೇ, ನಾನು ವಿಶೇಷವಾಗಿ ಹೇಳೋ ಅಗತ್ಯ ಏನಿಲ್ಲ. ಇಲ್ಲಿ ವೇದಿಕೆ ಮೇಲೆ ಕುಳಿತಿರೋರೆಲ್ಲರೂ ಕೂಡ ದಲಿತ ಚಳವಳಿಯ ಭಾಗವಾಗಿ ಬಂದಂತ.